ಅಲ್ರಿ, ಬ್ಯಾಂಕ್ನವರು ನೋಟಿಸ್ ಕಳ್ಸಕತ್ತಾರ ಮನೆಗೆ. ನಮ್ಗೆ ದುಡ್ಡು ಇಲ್ಲ ಕಟ್ಟಕ, ಹೊಲದಾಗ ಬೆಳೆ ಇಲ್ಲ. ಎಕ್ರೆಕ ಒಂದು ಚೀಲ, ಒಂದು ಪಾಕೆಟ್, ಎಕ್ರೆಕ ಒಂದು ಪಾಕೆಟ್ ಕಡ್ಲೆಗ್ಯಾವು. 10 ಎಕರೆ ಬಿತ್ತಿದ್ರೆ 10 ಚೀಲ ಇಲ್ಲ. ಎಲ್ಲಿ ಕಟ್ಬೇಕು ನಾವು ರೊಕ್ಕನ? ಬ್ಯಾಂಕ್ನವ್ರು ನೋಟಿಸ್ ಕಳ್ಸಕತ್ತಿದ್ರೆ ನಾವು ರೊಕ್ಕ ಎಲ್ಲಿ ಕಟ್ಬೇಕು ಅವ್ರಿಗೆ? ಒಂದರ ಬೆಳೆ ವಿಮೆ ಇಲ್ಲ, ಒಂದು ಪರಿಹಾರ ಇಲ್ಲ, ಒಂದು ಸಾಲ ಮನ್ನಾ ಇಲ್ಲ. ರೈತರು ಹೆಂಗೆ ಬದುಕ್ಬೇಕು ಹೀಗಾದ್ರ? ರೈತರ ಮೇಲೆ ಸ್ವಲ್ಪ ಇಲ್ಲ. ಗೃಹಲಕ್ಷ್ಮಿ ರೊಕ್ಕ ಬರ್ತಾ, ಅದು ಬಂದದ್ದು ಅವರ ಮುರ್ಕಂತಾರೆ ಅದನ್ನು. ಹೆಂಗೆ ಮಾಡ್ಬೇಕು? ಮತ್ತು ರೈತರು ಬದುಕರ್ ಹೆಂಗೆ ಹಿಂಗೆ ಮಾಡಿದ್ರ? ಒಮ್ಮೆ ಸ್ವಲ್ಪ ಸರ್ಕಾರ ಸ್ವಲ್ಪ ರೈತರ ಕಡೆ ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಸ್ವಲ್ಪ ಇಲ್ಲ. ಏನು ಮಾಡೋಣ ನಾವು?
ತಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಹನುಮಂತಪ್ಪ ಹೊಸಮನಿ.
ಏನಾಗತ್ತಂದ್ರೆ ಇವತ್ತು ಬೆಳೆ 5ರಿಂದ 15 ವರ್ಷದ ತನಕ ಅತಿವೃಷ್ಟಿ ಅನಾವೃಷ್ಟಿ ಮಳೆಯಿಂದ ಇವತ್ತು ಬೆಳೆ ಸರಿಯಾಗಿ ಕೈಗೆ ಸಿಕ್ಕಿಲ್ಲ ರೈತರಿಗೆ. ಇವತ್ತು ಬ್ಯಾಂಕ್ನಾಗ ಸಾಲ ಮಾಡ್ಕೊಂಬಂದರಂತೂ ಹೊಲ ಭೂಮಿಗೆ ಖರ್ಚು ಮಾಡ್ಯಾರ. ಖರ್ಚು ಮಾಡಿದ್ರು ಖರ್ಚು ಮಾಡಿದ್ದು ಸಹಿತ ಇವತ್ತು 10 ಪೈಸೆ ಲಾಭ ಇಲ್ಲ ರೈತರಿಗೆ. ಅಂತ ಇದ್ರ ಸಂದರ್ಭದೊಳಗೆ ರಾಷ್ಟ್ರೀಕೃತ ಬ್ಯಾಂಕ್ನವರು ಕೋರ್ಟ್ಲಿಂದ ನೋಟಿಸ್ ಕಳ್ಸಾಕತ್ತಾರ. ಅವ್ರಿಗೆ ಎಲ್ಲರೂ ನೋಟಿಸ್ ಕಳ್ಸಾಕತ್ತಾರ. ಅವ್ರು ಕಟ್ಟಂದ್ರೆ ಈ ಸಾಲ ಎಲ್ಲಿಂದ ಕಟ್ಬೇಕು? ಅವ್ರಿಗೆ ಕೆಲವೊಬ್ರು ಬ್ಯಾಂಕ್ನವ್ರು ಏನಕ್ಕತ್ತೆ ಕಿರ್ಕಳು ಕೊಡೋಕದು ಇಲ್ಲ, ನೀವು ಇದು ಮಾಡಲಿಲ್ಲ ಅಂದ್ರೆ ನಾವು ನಿಮ್ಮ ಹೊರಗೆ ಹಾಕ್ತೀವಿ, ಜಪ್ತಿ ಮಾಡ್ತೀವಿ ಅಂತ ಒಂದು ಈ ರೀತಿ ಒಂದು ಶಬ್ದ ಬಳಸಾಕತ್ತಾರ. ಕೂಡಲೇ ಇವತ್ತು ಸರ್ಕಾರ ಅವತ್ತು ಸಾಲ ಮನ್ನಾ ಮಾಡಬೇಕು, 2 ಲಕ್ಷವರೆಗೆ ಆದ್ರೂ ಬಡ್ಡಿ ರಹಿತವಾಗಿ ಸಾಲ ಮನ್ನಾ ಮಾಡ್ಬೇಕಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿವಿ. ಮೊನ್ನೆ ನಾನು ಮೊನ್ನೆ ರೋಣ ಕಾರ್ಯಕ್ರಮಕ್ಕೆ ಇವತ್ತು ಮುಖ್ಯಮಂತ್ರಿ ಬಂದಾಗ ಅವಾಗ ಸತ್ಯ ನಾನು ಮನವಿ ಸಲ್ಲಿಸೀನಿ, ಸ್ಥಳೀಯ ಶಾಸಕರಿಗೆ ಮನವಿ ಸಲ್ಲಿಸೀನಿ. ಇವತ್ತೆಲ್ಲ ಇದು ಅಧಿಕಾರಿಗಳಿಗೆ ಎಲ್ಲರಿಗೆ ನಾನು ಮನವಿ ಸಲ್ಲಿಸಿದ್ರು ಇಲ್ಲಿವರೆಗೆ ಆದರೂ ಸಾಲ ಮನ್ನಾ ಮಾಡೋಕ್ಕೆ ತಯಾರಿಲ್ಲ. ಇವತ್ತು 108 ಯೋಜನೆ ಇವತ್ತು ರಾಜ್ಯ ಸರ್ಕಾರ ಮಾಡಿರು. ರಾಜ್ಯ ಸರ್ಕಾರ ಮಾಡಿದ್ರು ಇವತ್ತು ಅದೇ ಇವತ್ತು ಯೋಜನೆದೊಳಗೆ ಎಲ್ಲ ರೈತರು ಸಾಲ ಮನ್ನಾ ಮಾಡಿದರೆ ಭಾಳ ಅಂತೂ ಅನುಕೂಲ ಆಗುತ್ತಂತ ಅಂದು ನಾನು ಈ ಮೂಲಕ ಕೇಳ್ಕೋಬೇಕಾಗುತ್ತ. ನೀವು ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇಬ್ರು ಏನಾರು ಮಾಡಿ ಇವತ್ತು ರೈತರು ಸಾಲ ಮನ್ನಾ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಒಂದ್ ವೇಳೆ ರೈತರಿಗೆ ಏನಾರ ಹೆಚ್ಚುವರಿ ಏನೋ ಒಂದು ಆತ್ಮಹತ್ಯೆ ಮಾಡ್ಕೊಳ್ಳೋದಲ್ಲಿ ಏನೋ ಒಂದು ಹೆಚ್ಚುವರಿ ಆಯ್ತು ಅಂದ್ರೆ ನಾವು ಅದ್ರ ಬಗ್ಗೆ ಇವತ್ತು ಏನು ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನ ಹೊಣೆಗಾರ ಆಗ್ಬೇಕಾಗುತ್ತ. ಈ ಕೂಡಲೇ ಅವ್ರು ಹೇಳಿದ್ರೆ ಏನು ಗೊಂದಲ ಆಗ ಸೃಷ್ಟಿ ಆಗೋದಕ್ಕಿಂತ ಪೂರ್ವದಲ್ಲಿ ರೈತರ ಸಾಲ ಮನ್ನಾ ಮಾಡೋಂಥದ್ದು ಒಂದು ಸರ್ಕಾರ ಇದನ್ನ ತಗೋಬೇಕ, ಕೈಯಾಗ ತಗೋಬೇಕಂತಂದು ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ಈ ಮಾಧ್ಯಮ ಮೂಲಕ ನಿಮ್ಗೆ.
ಬ್ಯಾಂಕ್ನವರ ಹಾವಳಿ ಭಾಳ ಆಗುತ್ತೆ. ಅದ್ರ ಕಡಿಮೆ ಆಗುವ ಟೈಮ್ದಾಗ ಅಂದ್ರೆ ಇವ್ರು ರಾಷ್ಟ್ರೀಕೃತ ಬ್ಯಾಂಕ್ನವ್ರ ಈಗೇನ ಕಟವಾಗಿರ್ತಾರ ರೈತರು, ಅಂತ ರೈತರ ಸಾಲಕ್ಕೆ ಈಗೇನ ಬೆಳೆ ವಿಮೆ ಬಂದಿದ್ವು, ಬೆಳೆ ಹಾನಿ ವಿಮೆ ಇದ್ವು, ಗೃಹಲಕ್ಷ್ಮಿ, ಅಂಗವಿಕಲರ ವೃದ್ಧಾಪ್ಯ ವೇತನ ಇಂಥವೆಲ್ಲ ಮುರ್ಕೊಳತ್ತಾರ. ಇವ್ರಿಗೆ ಕಡಿವಾಣ ಹಾಕ್ಬೇಕು.
ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ಳೋದಂತಂದ್ರೆ, ಈಗೇನು ಈ ರೈತರ ಹವಳಿ ಇದು ಬ್ಯಾಂಕ್ ಹವಳಿ ತಪ್ಪಿಸ್ಬೇಕಂದ್ರೆ ನೀವು ನೇರವಾಗಿ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು. ಮನ್ನಾ ಮಾಡಿದ್ರೆ ಮಾತ್ರ ನಾವು ರೈತರ ಬದುಕಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಇವು ಕಿರುಕುಳಕ್ಕೆ ಆತ್ಮಹತ್ಯೆ ಅಂತೂ ಜಾಸ್ತಿ ಆಗ್ತವೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟಾಗ್ಯಾವು, ನಮ್ಮ ರಾಜ್ಯದಲ್ಲಿ ಸಾಕಷ್ಟಾಗ್ಯಾವು. ಇವನ್ನೆಲ್ಲ ನೋಡ್ತೀರಿ ನೀವು, ಅವ್ರ ಸರ್ಕಾರಕ್ಕೆ ಪರಿಹಾರ ಕೊಡ್ತೀರಿ, ಆದ್ರೆ ಸತ್ತ ಹೊಳ್ಳಿ ಬರೋಲ್ಲ. ಅದಕ್ಕೆ ದಯವಿಟ್ಟು ನಾನು ವಿನಂತಿ ಮಾಡ್ಕೊಳ್ಳಿ ಅಂದ್ರೆ ಸಂಪೂರ್ಣ ರೈತರ ಸಾಲ ಒಮ್ಮೆ ಮನ್ನಾ ಮಾಡಿಬಿಡ್ರಿ. ಅಂದಾಗ ಮಾತ್ರ ಇವು ರಾಷ್ಟ್ರೀಕೃತ ಬ್ಯಾಂಕ್ನಾಗ ಬರಂಗಿಲ್ಲ, ಇವರು ಉಳಿದ ಬ್ಯಾಂಕ್ನಾಗ ಸನಿಯಕ್ಕೆ ಬರಂಗಿಲ್ಲ. ಹಿಂಗಾಗಿ ಇದು ರೈತರಿಗೆ ಬಹಳ ಅನ್ಯಾಯ ಆಗೈತಿ. ಈ ಯಾವಾಗ ಇವು ಆತ್ಮಹತ್ಯೆ ಮಾಡ್ಕೊತಾವ ಹೇಳಕ್ ಬರೋಲ್ಲ. ಅದಕ್ಕೆ ಶೀಘ್ರ ಸಾಲ ಮನ್ನಾ ಮಾಡಿ ಅಂತೇಳಿ ತಮ್ಮ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ. ನನ್ನ ಹೆಸರು ಬಸವರಾಜ ಯೋಗಪ್ಪನವ್ರು, ರತ್ನ ಭಾರತ ರೈತ ಸಮಾಜ.
ಗಳು ನಮ್ಮ ರೈತರ ಸಾಲವನ್ನು ಏನು ಪಡ್ಕೊಂಡಿರ್ತಾರ ಅವ್ರಿಗೆ ಸಾಲ ತೀರಿಸ್ರಿ ಅಂತಂದು ಪದೇ ಪದೇ ನೋಟಿಸ್ ಕಳಿಸಿ ಮನೆಗೆ ನೋಟಿಸ್ ಹಚ್ಚಿ ಅವರ ಮನೆಯನ್ನು ಲಾಗೌಟ್ ಮಾಡಿದಂಥ ಉದಾಹರಣೆಗಳು ನಮ್ಮ ರಾಜ್ಯದಲ್ಲಿ ಎಗ್ಗಿಲ್ಲದೆ ನಡೆಯುತ್ತವೆ. ಈ ರಾಷ್ಟ್ರೀಕೃತ ಬ್ಯಾಂಕ್ಗಳು ನಮ್ಮ ರೈತರ ಕೃಷಿ ಸಾಲವನ್ನು ಪಡೆದುಕೊಂಡಿದ್ದು, ಆ ಸಾಲವನ್ನು ನಮ್ಮ ರೈತರು ಈ ವರ್ಷ ಸರಿಯಾದ ಬೆಳೆ ಬರದ ಕಾರಣ ಅದನ್ನು ತೀರಿಸಲು ಆಗಿಲ್ಲ. ಹಂಗಾಗಿ ಘನತೆವೆತ್ತ ಸರ್ಕಾರಗಳು ನಮ್ಮ ರೈತರ ಸಾಲವನ್ನು ಮನ್ನಾ ಮಾಡಬೇಕು. ಈ ಬ್ಯಾಂಕ್ಗಳು ಏನು ಮಾಡ್ತಾವಪ್ಪ ಅಂದ್ರೆ ನಮ್ಮ ರೈತರಿಗೆ ಉದ್ಯೋಗ ಖಾತ್ರಿ ಯೋಜನೆ ಹಣ ಬಂದಿರ್ಬೋದು, ಆಮೇಲೆ ಬೆಳೆ ವಿಮೆ ಹಣ ಬಂದಿರ್ಬೋದು ಮತ್ತು ವೃದ್ಧಾಪ್ಯ ವೇತನ ಬಂದಿರ್ಬೋದು. ಅಂಥದನ್ನು ಈ ಬೆಳೆ ಸಾಲಕ್ಕೆ ಇವರು ಏನು ಮಾಡ್ತಾರಪ್ಪ ಅಂದ್ರೆ ಬ್ಯಾಂಕ್ ಮ್ಯಾನೇಜರ್ ಇಂದು ಈ ಸಾಲದ ಬಡ್ಡಿಯನ್ನು ಮುರ್ಕೊಂತ ಇದ್ದಾರೆ. ಅದು ನಮ್ಮ ರೈತರಿಗೆ ತುಂಬ ಅನ್ಯಾಯ ಆಗುತ್ತೆ. ಯಾಕಪ್ಪ ಅಂದ್ರೆ ಜೀವನ ನಡೆಸೋದು ಕಷ್ಟ ಆದಂಥ ಕಾಲದಲ್ಲಿ ಈಗ ನಮ್ಮ ಉದ್ಯೋಗ ಖಾತ್ರಿ, ಬೆಳೆ ವಿಮೆ ಇಂಥ ಹಣ ಬಂದಿದ್ದನ್ನು ಕೂಡ ಇವರು ಮುರ್ಕೊಂತಾರಪ್ಪ ಅಂದ್ರೆ ಯಾವ ನ್ಯಾಯ? ನಮ್ಮ ರೈತರು ಎಲ್ಲಿ ಹೋಗ್ಬೇಕು? ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಜಂಟಿಯಾಗಿ ಒಂದು ಸಭೆಯನ್ನು ಮಾಡಿ ನಮ್ಮ ರೈತರ ಸಾಲವನ್ನು ಸಂಪೂರ್ಣ ಈ ವರ್ಷ ಮನ್ನಾ ಮಾಡಬೇಕು. ಅಂದಾಗ ಮಾತ್ರ ನಮ್ಮ ರೈತರ ಬದುಕೋಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಏನಾಗ್ತೈತಪ್ಪ ಅಂದ್ರೆ ನಮ್ಮ ರೈತರು ಒಂದು ಮರಣವನ್ನು ಹೊಂದಬೇಕಾದಂಥ ಪರಿಸ್ಥಿತಿ ಈಗಿನ ದಿನಮಾನದಲ್ಲಿ ಬಂದು ಒದಗಿದೆ. ಯಾಕಪ್ಪ ಅಂದ್ರೆ ಸರಿಯಾದ ಮಾರುಕಟ್ಟೆಯಲ್ಲಿ ರೈತರು ತಮ್ಮ ಬೆಳೆಯನ್ನು ತೆಗೆದುಕೊಂಡು ಹೋದ್ರೆ ಅಲ್ಲಿ ನ್ಯಾಯಯುತವಾದ ಬೆಲೆ ಸಿಗ್ತಾ ಇಲ್ಲ. ಹಾಗಾಗಿ ರೈತರಿಗೆ ಈ ಆಳಿನ ಸಮಸ್ಯೆ, ಬೀಜದ ಸಮಸ್ಯೆ, ಹಿಂಗಾಗಿ ಅನೇಕ ತೊಂದರೆಗಳು ಇರೋದ ಕಾರಣದಿಂದ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ನಮ್ಮ ರೈತರ ಸಂಪೂರ್ಣ ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಾಲವನ್ನು ಮನ್ನಾ ಮಾಡಬೇಕಂತಂದು ನಾ ಈ ನಿಮ್ಮ TV ಮಾಧ್ಯಮದ ಮೂಲಕ ಕೇಳ್ಕೊತೀನಿ. ಯಲ್ಲಪ್ಪ ಎಚ್ ಬಾಬ್ರಿ, ರೈತ ಸಂಘದ ಅಧ್ಯಕ್ಷರು, ಗದಗ್.